ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಮಂಗಳವೇ ಮಜ್ಜನವೆನಗೆ, ವಿಭೂತಿಗೆ ಒಳಗುಂದದರಿಸಿನವೆನಗೆ, ದಿಗಂಬರವೇ ದಿವ್ಯಾಂಬರವೆನಗೆ, ಶಿವಪಾದ ರೇಣುವೇ ಅನುಲೇಪನವೆನಗೆ, ರುದ್ರಾಕ್ಷಿಯೇ ಮೈದೊಡಿಗೆ ಎನಗೆ, ಶರಣರ ಪಾದಂಗಳೇ ತೊಂಡಿಲ ಬಾಸಿಗವೆನಗೆ, ಚನ್ನ ಮಲ್ಲಿಕಾರ್ಜುನನೇ ಗಂಡನೆನಗೆ, ಆನು ಮದುವಳಿಗೆ ಎನಗೆ ಬೇರೆ ಶೃಂಗಾರವೇಕೆ ಹೇಳಿರವ್ವ. ಈ ವಚನದ ಸಾರ ಹೀಗಿದೆ. ಶರಣಸತಿ ಲಿಂಗಪತಿ ಮದುವೆಯ ಸುಂದರ ಚಿತ್ರಣವಿದು. ಶರಣಸತಿಯಾದ ಮಹಾದೇವಿಯಕ್ಕನಿಗೆ ಮಂಗಳ ಮಜ್ಜನ, ವಿಭೂತಿಯ ಅರಿಸಿನ, ಅಷ್ಟದಿಕ್ಕುಗಳೇ ದಿವ್ಯಾಂಬರ, ಶಿವಪಾದ ಧೂಳಿಯೇ ಗಂಧ, ರುದ್ರಾಕ್ಷಿಯ ಮಾಲೆಗಳೇ ಆಭರಣಗಳಾಗಿವೆ. ಮದುವಣಗಿತ್ತಿಯಾದ ತನಗೆ ಇಲ್ಲಿ ಶರಣರ ಪಾದಗಳೇ ಬಾಸಿಂಗ ಮತ್ತು ಸಾವಿಲ್ಲದ ಕೇಸಿಲ್ಲದ ಚನ್ನಮಲ್ಲಿಕಾರ್ಜುನನೇ ಗಂಡನಾಗಿರುವುದನ್ನು ತಿಳಿಸಿ ಇದಕ್ಕೆ ಹೊರತಾದ ಶೃಂಗಾರ ತನಗೆ ಬೇಡವೆಂಬ ಅಕ್ಕನ ಭಾವವು ಅವಳ ಈ ವಚನದಲ್ಲಿ ಅಭಿವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.